ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ಸೊ ನಾನು ಪ್ರಕಾಶ್ MH, ಗಣಿತ ಶಿಕ್ಷಕ, Jnanasudha coaching class Mudalagi. So ಮೊನ್ನೆಯ ಕ್ಲಾಸ್ ನಾವೇನು ಮಾಡಿದ್ವಿ? ಸೊ ಸಮಾಂತರ ಶ್ರೇಣಿಯ ಕೆಲವೊಂದು ಉದಾಹರಣೆಗಳನ್ನು ಬಿಡಿಸಿದ್ವಿ. ಸೊ ಇವತ್ತು ಸಹ ನಾವೇನು ಮಾಡೋಣ, ಸಮಾಂತರ ಶ್ರೇಣಿಯ ಉಳಿದಿದ್ದು ಏನು ಉದಾಹರಣೆಗಳದಾವು, ಆಮೇಲೆ ಎಕ್ಸಸೈಸ್ ಒಳಗೆ ಏನು ಪ್ರಾಬ್ಲಮ್ಸ್ ಬಂದವು, ಸೊ ಅವುಗಳನ್ನು ಸಾಲ್ವ್ ಮಾಡ್ಕೊತಾ ಹೋಗೋಣ. ಓಕೆ, ನೋಡಿ ವಿದ್ಯಾರ್ಥಿಗಳೇ, ಈ ಕ್ವಶನ್ ಒಳಗೆ ಸೊ ಏನು ಕೊಟ್ಟಾರ, ಸೊ ಮೊದಲ ಕ್ವಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ ನೋಡೋಣ. ಒಂದು ಹೂವಿನ ತೋಟದಲ್ಲಿ ಮೊದಲನೇ ಅಡ್ಡ ಸಾಲಿನಲ್ಲಿ 23 ಹೂವಿನ ಕುಂಡಲಿಗಳು, ಎರಡನೇ ಅಡ್ಡ ಸಾಲಿನಲ್ಲಿ 21 ಹೂವಿನ ಕುಂಡಲಿಗಳು ಹಾಗೂ ಕೊನೆಯ ಅಡ್ಡ ಸಾಲಿನಲ್ಲಿ 5 ಹೂವಿನ ಕುಂಡಲಿಗಳು ಇದ್ದರೆ ಒಟ್ಟು ಎಷ್ಟು ಅಡ್ಡ ಸಾಲುಗಳು ಆ ತೋಟದಲ್ಲಿ ಇದ್ದವು? ಸೊ ಕ್ವಶನ್ ನೋಡ್ರಿ, ಈಸಿ ಐತಿ. ಒಂದು ಹೂವಿನ ತೋಟ ಐತಿ, ಆ ಒಂದು ಹೂವಿನ ತೋಟ ಐತಿ, ಒಂದು ಹೂವಿನ ತೋಟ ಐತಿ ತಿಳ್ಕೊರಿ. ಸೊ ಆ ಹೂವಿನ ತೋಟದಲ್ಲಿ ಸೊ ಕೆಲವೊಂದು ಅಡ್ಡ ಸಾಲುಗಳು ಹೂವಿನ ಗಿಡಗಳನ್ನು ಹಚ್ಚ, ಕರೆಕ್ಟಾ? ನೋಡ್ರಿ, ಸೊ ಒಂದನೇ ಅಡ್ಡ ಸಾಲಿನೊಳಗ 23, ಎಷ್ಟು? 23 ಹೂವಿನ ಕುಂಡಲಿಗಳು ಅದಾವ ಅಂತಾರೆ, ಕರೆಕ್ಟಾ? ಸೊ ಎರಡನೇ ಸಾಲಿನಲ್ಲಿ 21, ಹಂಗೆ ಕೊನೆಯ ಅಂದ್ರೆ ಲಾಸ್ಟ್ ಸಾಲೊಳಗ ಸೊ 5 ಹೂವಿನ ಕುಂಡಲಿಗಳು ಅದಾವಂತ ಕ್ವಶನ್ ಇದೆ. ಆಮೇಲೆ ಕ್ವಶನ್ ಒಳಗೆ ಏನ್ ಕೇಳಿ, ಒಟ್ಟು ಎಷ್ಟು ಅಡ್ಡ ಸಾಲುಗಳು ಆ ತೋಟದಲ್ಲಿ? ಸೊ ಇವು ಟೋಟಲ್ ಎಷ್ಟು ಅಡ್ಡ ಸಾಲುಗಳು ಆ ತೋಟದಲ್ಲಿ ಇದ್ದವು ಅಂತೇಳಿ ಕ್ವಶನ್. ಸೊ ನೋಡ್ರಿ, ನಾವು ಹಿಂಗಂದ್ರೆ ಇದನ್ನ ಈ ವಾಕ್ಯ ರೂಪ ಇದ್ದಲ್ಲಿ ಸೊ ಇದನ್ನ ಹಿಂಗ್ ಬರ್ಕೋಬಹುದು. ಸೊ ಮೊದಲನೇ ಹೂವಿನ ಕುಂಡಲಿಗಳು ಮೊದಲನೇ ಅಡ್ಡ ಸಾಲಿನಲ್ಲಿ 23 ಹೂವಿನ ಕುಂಡಲಿಗಳು, ಎರಡನೇ ಅಡ್ಡ ಸಾಲಿನಲ್ಲಿ 21 ಹೂವಿನ ಕುಂಡಲಿಗಳು, ಹಂಗೆ. ಸೊ ಇದು ಲಾಸ್ಟ್ ಎಷ್ಟು ಇದಾವೆ? 5, ಕರೆಕ್ಟ್ ರೀ? ಈಗ ನೋಡ್ರಿ, ಇದು ಕೊಟ್ಟಂತ ನಮ್ದೊಂದು ಸರಣಿ ಸಮಾಂತರ ಶ್ರೇಣಿ ಆಗಿದೆ ಇಲ್ಲ ಅಂತ ಟೆಸ್ಟ್ ಮಾಡ್ರಿ ಮತ್ತೆ. ಸೊ ಡಿ ಅಂದ್ರೆ ಏನಂತ ನೋಡ್ರಿ, ಡಿ ಎಷ್ಟರಿ? A2 minus A1. A2 ಎಷ್ಟರಿ? 21 minus 23.
ಸೊ 21ರಾಗ 23 ಬರಂಗಿಲ್ಲ ಕಳ್ಯಾಕ. ಅದಕ್ಕೆ 23ರಾಗ 21 ಕಳೆದ್ರೆ 2, ದೊಡ್ಡ ಸಂಖ್ಯೆ ಚಿಹ್ನೆ 2. ಅಂದ್ರೆ ಪ್ರತಿಯೊಂದು ನಮಗೆ ಮುಂದಿನ ಒಂದು ಪದ ಬೇಕಾಗಿತ್ತಂದ್ರೆ ಏನು ಮಾಡ್ಯಾರಿ? ಪ್ರತಿಯೊಂದು ಹಿಂದಿನ ಪದದಾಗ -2, ಎಷ್ಟ್ರಿ? -2ನ್ನ ಏನು ಮಾಡ್ಕೊತ ಹೋಗ್ಯಾರಿ? ಕಳ್ಕೊತ ಹೋಗ್ಯಾರಿ. ಇಲ್ಲಿ ನೋಡ್ರಿ, ಸೊ -2 ಅಂದ್ರೆ ಎಷ್ಟು ಬರ್ತೈತ್ರಿ? 19. ಕರೆಕ್ಟ್ ರೀ? ಸೊ ಈಗ ಅವ್ರು ಏನು ಕೇಳಿ? ಸೊ ಒಟ್ಟು ಎಷ್ಟು ಅಡ್ಡ ಸಾಲುಗಳಿವೆ ಅಂದ್ರೆ ಏನು ಕೇಳಿ? ಎನ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ರಿ ಅಂತ ಹೇಳಿ. Correct question. So ನೋಡ್ರಿ, ಎನ್ ಪದದ ಸಾಮಾನ್ಯ ರೂಪ ಏನಂದ್ರಿ? A n equal to a plus n minus 1 into d. Correct ರೀ? ಸೊ ಈ ಸಾಮಾನ್ಯ ರೂಪ ಒಳಗೆ ಎ ಎನ್ ಐತ್ರಿ. ಎ ಎನ್ ಅಂದ್ರೆ ಕೊನೆಯ ಪದ, ಹೋದ ಕ್ಲಾಸ್ನಾಗ ಹೇಳಿದ್ವಿ ನೋಡ್ರಿ. ಸೊ ಎ ಎನ್ ಅಂದ್ರೆ ಒಂದೇ, ಎಲ್ ಲಾಸ್ಟ್ ಪದ ಅಂದ್ರೆ ಒಂದೇ. ಸೊ ಎಷ್ಟು ಅದಾವ ರೀ? 5. ಕರೆಕ್ಟ್ ರೀ? ಈಗ ನೋಡ್ರಿ, ಎ ಎನ್ ಅಂದ್ರೆ 5 ಅಂತ ಬರೀಬೋದ್ರಿ. ಸೊ ಎ ಅಂದ್ರೆ ಏನ್ರಿ? ಕೊಟ್ಟಂತ ಸರಣಿ ಒಳಗೆ ಮೊದಲನೇ ಪದ ಯಾವಾಗಲೂ ಎ ಆಗಿರುತ್ತೆ. ಇಲ್ಲಿ ನೋಡ್ರಿ, 23 ಪ್ಲಸ್, ಸೊ ಎನ್ ಗೊತ್ತಿಲ್ರಿ. ಸೊ ಅದನ್ನ ನಾವು ಕಂಡುಹಿಡಿತೀವಿ. ಎನ್ ಮೈನಸ್ 1. ಡಿ ನೋಡ್ರಿ. ಸೊ ಡಿ ಇಲ್ಲಿ ಕಂಡದ್ರಿ ಎಷ್ಟು ಬಂತ್ರಿ? -2, -2 ರೀ. ಕರೆಕ್ಟ್ ರೀ? ಈಗ ಏನು ಮಾಡ್ಬೋದು ರೀ? ಸೊ 5, ಸೊ ಪ್ಲಸ್ 23 ಸೊ ಈ ಕಡೆ ಈಕ್ವಲ್ ದಾಟಿ ಈ ಕಡೆ ಬಂದ್ರೆ -23. ಇಲ್ರಿ, ಸ್ವಲ್ಪ ಇಲ್ಲಿ ಹುಷಾರಾಗಿ ನೀವು ಗುಣಾಕಾರ ಮಾಡ್ಬೇಕು. ಇಲ್ಲಿ ನೋಡ್ರಿ, ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ. ಪ್ಲಸ್ ಇಂಟು ಮೈನಸ್ ಯಾವಾಗ ಏನಾಕತ್ರಿ? ಮೈನಸ್. ಎನ್ ಗುಣಲೆ 2, 2 ಎನ್, 2 ಎನ್. ಆಮೇಲೆ ಮೈನಸ್, ಇಲ್ಲಿ minus, minus into minus plus, minus ಗುಣಲೆ minus ಅಂದ್ರೆ ಪ್ಲಸ್ ಆಕತ್ರಿ. 1 ಇಂಟು 2 2. ಕರೆಕ್ಟ್. ಈಗ ನೋಡ್ರಿ, ಏನು ಮಾಡ್ಬೋದು? 5ರ 23 ಕಳೆದ್ರೆ -18 equal to -2 n plus 2. Correct ರೀ? ಕರೆಕ್ಟ್ ರೀ? ಸೊ ಈಗ ಏನು ಮಾಡ್ಬೋದು ನೋಡ್ರಿ, ಈ -2, ಈ ಪ್ಲಸ್ 2 ಐತ್ರಿ, ಪ್ಲಸ್ 2 ಈ ಕಡೆ ಬಂದ್ರೆ ಏನಾಗೈತೆ ನೋಡ್ರಿ. ಸೊ -18, ಸೊ ಪ್ಲಸ್ 2 ಈ ಕಡೆ ಬಂದ್ರೆ -2, ಈ ಕಡೆ ಏನು ಮಾಡ್ತೀರಿ? -2 ಎನ್. ಕರೆಕ್ಟ್ ರೀ? ಸೊ ಏನೋ ಮಾಡಿಲ್ಲ. ಸೊ ಈ ಕಡೆ ಟರ್ಮ್ಸ್ ಇದ್ದಿದ್ದು ಈ ಕಡೆ ಕಳಿಸೀನಿ, ಈ ಕಡೆ ಪದಗಳನ್ನ ಈ ಕಡೆ ಕಳಿಸೀನಿ. ಯಾಕಂದ್ರೆ ನಮ್ಗೆ ಎನ್ ಅನ್ನ ಕಂಡುಹಿಡಿಬೇಕು. ಕರೆಕ್ಟ್ ರೀ? ಸೊ ಇಲ್ಲಿ ನೋಡ್ರಿ, -18 ಮೈನಸ್ 2 ಎಷ್ಟಾಯ್ತು? -20. ಈ ಕಡೆ -2 ಎನ್. ಕರೆಕ್ಟ್ ರೀ? ಆಮೇಲೆ ಸೊ ಈ ಮೈನಸ್ ಈ ಮೈನಸ್ ಹೋದ್ರೆ ಸೊ ಏನು ಉಳಿತ್ರಿ? 20. ಈ 2 ಇದ್ದದನ್ನ ಈ ಕಡೆ ಬಂದ್ರೆ ಭಾಗ ರೀ. ಕರೆಕ್ಟ್ ರೀ? ಸೊ ಎನ್ ಅಂದ್ರೆ ಎಷ್ಟು ಬತ್ರಿ ನೋಡ್ರಿ, ಎನ್ ಅಂದ್ರೆ ಎಷ್ಟು ಬತ್ರಿ? 2 ಒಂದೇ 2 ಹತ್ತಲೇ. ಅಂದ್ರೆ ನೋಡ್ರಿ, ಎನ್ ಈಕ್ವಲ್ ಟು 10. ಅಂದ್ರೆ ಒಟ್ಟು ಎಷ್ಟು ಅಡ್ಡ ಸಾಲುಗಳಿವೆ? ಒಟ್ಟು 10 ಅಡ್ಡ ಸಾಲುಗಳು, 10 ಅಡ್ಡ ಸಾಲು. ಅಂಡರ್ಸ್ಟ್ಯಾಂಡ್ ಆದ್ರಿ? Simple question, simple question. So ಹಿಂಗ ಸಮಾಂತರ ಶ್ರೇಣಿಯನ್ನ ವಾಕ್ಯ ರೂಪದಾಗ ಕ್ವಶನ್ ಅನ್ನ ರೈಸ್ ಮಾಡಿ ನಿಮಗೆ ಬಿಡ್ಸಕ್ ಕೊಡಿ. ಸೊ ಯಾರು ಬರ್ಕೋಬೇಕಾದ್ರೆ ಬರ್ಕೋರಿ, ಇಲ್ಲಾಂದ್ರೆ ಸ್ಕ್ರೀನ್ ಶಾಟ್. ವಿದ್ಯಾರ್ಥಿಗಳೇ, ಸೊ ಈ ಕ್ವಶನ್ ಒಳಗೆ ಏನೈತೆ ನೋಡ್ರಿ. ಸೊ ಕೊಟ್ಟಂತ ಸರಣಿಯಲ್ಲಿ ಕೊನೆಯ ಪದದಿಂದ 11ನೇ ಪದವನ್ನು ಕಂಡುಹಿಡಿಯಿರಿ. ಸ್ವಲ್ಪ ಡಿಫರೆಂಟ್ ಐತೆ ನೋಡಿ ಕ್ವಶನ್. ಸೊ ನಮಗೊಂದು ಸರಣಿ ಕೊಟ್ಟಾರೆ, ಸರಣಿ ಒಳಗ 11ನೇ ಪದವನ್ನ ಕಂಡುಹಿಡಿ ಅಂತೀಯಾರ, ಕರೆಕ್ಟ್ ರೀ. ಆದ್ರೆ ಟ್ವಿಸ್ಟ್ ಏನೈತೆ ನೋಡ್ರಿ. ಸೊ ಕೊನೆಯ ಪದದಿಂದ, ಸೊ ಕೊನೆ ಆ ಕಡೆಯಿಂದ ಕೊನೆಯ ಪದದಿಂದ ಏನ್ ಬರ್ಬೇಕ್ರಿ? ಸೊ ಇದು ರೈಟ್ ಸೈಡ್ ಆದ್ರೆ ಇದು ಲೆಫ್ಟ್ ಸೈಡ್, ಕರೆಕ್ಟ್ ರೀ. ಸೊ ಕೊನೆಯ ಪದದಿಂದ 11ನೇ ಪದವನ್ನ ಕಂಡುಹಿಡಿ ಅಂತೀವಿ. ಸೊ ಇದನ್ನ ಕಂಡುಹಿಡಿಬೇಕಂದ್ರೆ ಮೊದಲು ನಮ್ಗೆ ಟೋಟಲ್ ಎಷ್ಟು ಪದಗಳು ಅದಾವು ಈ ಇಲ್ಲಿ ಹೇಳಿದ. ಸೊ -62 ಐತ್ರಿ, 10ರಿಂದ -62. ಸೊ ಇದ್ರೊಳಗೆ ಎಷ್ಟು ಪದಗಳು ಅದಾವು ಮೊದಲು ಅದನ್ನ ನಾನು ಕಂಡುಹಿಡಿಬೇಕು, ಕರೆಕ್ಟ್ ರೀ. ಸೊ ಅದಕ್ಕೆ ಏನ್ ಮಾಡ್ಬೇಕ್ರಿ ನೋಡ್ರಿ. ಸೊ ಎ ಅಂದ್ರೆ ಎಷ್ಟೈತ್ರಿ? ಕೊಟ್ಟಂತ ಸರಣಿ ಒಳಗೆ ಮೊದಲನೇ ಪದ ಯಾವಾಗ ಎ ಆಗಿರ್ತದೆ. ಅವಾಗ ಡಿ ಏನೈತೆ ನೋಡ್ರಿ. ಡಿ ಏನ ಹೆಂಗೆ ಕಂಡುಹಿಡಿತೀರಿ? So a2 minus a1, 2 minus a1 ನೋಡ್ರಿ. ಏಳರಾಗ 10 ಕಳೀರಿ, ಏಳರಾಗ 10 ಕಳೆದ್ರೆ ಎಷ್ಟು ಬಂದ್ರಿ? -3. ಆಮೇಲೆ ಏನು ಕಂಡುಹಿಡಿಬೇಕ್ರಿ? ಸೊ ಎನ್ ಒಟ್ಟು ಎಷ್ಟು ಸಂಖ್ಯೆಗಳದಾವು. ಆಮೇಲೆ ಇನ್ನೊಂದು ಏನು ಕೊಟ್ಟಾರಿ? -62 ಕೊನೆಯ ಪದ, ಇದನ್ನ ಎ ಏನಂದ್ರೂ ನಡೀತದ್ರಿ. ಆಮೇಲೆ ಎಲ್ ಲಾಸ್ಟ್ ಟರ್ಮ್ ಕೊನೆಯ ಪದ ಎಷ್ಟ್ರಿ? -62, ಕರೆಕ್ಟ್ ರೀ. ಇದು ಕೊಟ್ಟಂತ ದತ್ತಾಂಶ, ಕರೆಕ್ಟ್ ರೀ. ಆಮೇಲೆ ಸೊ ಈಗ ಏನು ಮಾಡ್ಬೇಕ್ರಿ? ಎನ್ ಪದಗಳ ಸಾಮಾನ್ಯ ರೂಪ ಸೂತ್ರ ಗೊತ್ತೈತ್ರಿ ನೋಡ್ರಿ. A n equal to a plus n minus 1 into d, correct ರೀ. ನೋಡ್ರಿ. ಸೊ ಎ ಅಂದ್ರೆ ಎಷ್ಟೈತ್ರಿ? -62. ಎ ಅಂದ್ರೆ ರೀ 10 ಪ್ಲಸ್. ಸೊ ಎನ್ ಅಂದ್ರೆ ಎಷ್ಟೈತೆ ನೋಡ್ರಿ. ಎನ್ ಅಂದ್ರೆ ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕು, ಕರೆಕ್ಟ್ ರೀ. ಎನ್ ಮೈನಸ್ 1. ಡಿ ಅಂದ್ರೆ ಎಷ್ಟೈತ್ರಿ? ಡಿ ಅಂದ್ರೆ ಎಲ್ಲಿ ನೋಡಿ. ಸೊ ಡಿ ಅಂದ್ರೆ -3, ಕರೆಕ್ಟ್ ರೀ. ಈಗ ನೋಡ್ರಿ -62. ಸೊ ಪ್ಲಸ್ 10 ಐತ್ರಿ. ಸೊ ಪ್ಲಸ್ 10 ಈಕ್ವಲ್ that ಆ ಕಡೆ ಐತ್ರಿ, ಅದು ಈ ಕಡೆ ತಗೊಂಡ್ರೆ ಮೈನಸ್ ಮೈನಸ್ 10, ಯಾಕಂದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರ್ತೈತ್ರಿ ಯಾವಾಗ, ಕರೆಕ್ಟ್ ರೀ. ಈಗ ನೋಡ್ರಿ, ಇಲ್ಲಿ ನೋಡ್ರಿ, plus minus plus into minus minus n into 3, n ಗುಣ್ಲೆ 3 ಅಂದ್ರೆ ಏನಂತೆ? 3n, correct ರೀ. ಆಮೇಲೆ ಮೈನಸ್ ಇಂಟು ಮೈನಸ್ ಪ್ಲಸ್ 1 ಗುಣ್ಲೆ 3 3.
ಆಯ್ತು, 1 ಗುಣಲೆ 3. ಆಮೇಲೆ ಸೊ ಮೈನಸ್ 62 ಮೈನಸ್ 10 ಎಷ್ಟಾದ್ರಿ? ಮೈನಸ್ 72, ಕರೆಕ್ಟ್. ಆಮೇಲೆ ಈ ಪ್ಲಸ್ 3 ಇದ್ದಿದ್ದು ಈ ಕಡೆ ಬಂದ್ರೆ ಏನಂದ್ರೆ ಮೈನಸ್ 3 ಈಕ್ವಲ್ ಟು ಮೈನಸ್ 3 ಎನ್, ಕರೆಕ್ಟ್ ರೀ? ನೆಕ್ಸ್ಟ್ ಆವಾಗ ಮೈನಸ್ 72 ಮೈನಸ್ 3 ಎಷ್ಟಾದ್ರಿ? ಮೈನಸ್ 75 ಈಕ್ವಲ್ ಟು ಮೈನಸ್ 3 ಎನ್. ಸೊ ನೋಡ್ರಿ, ಈ ಮೈನಸ್ ಈ ಮೈನಸ್ ಹೋದ್ರಿ. ಸೊ ಏನು ಉಳಿತು? 75 equal to 3 n, 75 equal to 3 n, correct ರೀ? ಸೊ ನಮಗೇನು ಬೇಕು? ಎನ್ ಅಷ್ಟೇ ಬೇಕು. ಸೊ ಅವಾಗ ಈ 3 ಇದ್ದಿದ್ದ ಈ ಕಡೆ ಬಂದರೆ ಡಿವೈಡೆಡ್ ಬೈ, ಕರೆಕ್ಟ್ ರೀ? ಈಗ ಮೂರೊಂದೇ ಮೂರು, ಎರಡಲೇ ಆರು, ಒಂದು ಉಳಿತ್ರಿ 15, ಮೂರೈದೇ 15. ಅಂದ್ರೆ ಎನ್ ಅಂದ್ರೆ ಎಷ್ಟು ಬತ್ರಿ? 25. ಇದರ ಮೀನಿಂಗ್ ಏನು? ಇದರ ಅರ್ಥ ಎನ್ ಈಕ್ವಲ್ ಟು 25 ಅಂದ್ರೆ ಏನ್ರಿ ಇದರ ಅರ್ಥ? ಅಂದ್ರೆ ಕೊಟ್ಟಂತ ಸರಣಿ ಒಳಗೆ ಒಟ್ಟು 25 ಪದಗಳು ಅದಾವ. ಸೊ ಅದರ ನಮಗೇನು ಕೇಳಿರಿ? ಕೊನೆಯ ಪದದಿಂದ ಅಂದ್ರೆ ರೈಟ್ ಸೈಡ್ ಇಂದ 11ನೇ ಪದ ನೋಡ್ರಿ. ಸೊ ಟೋಟಲ್ ಎಷ್ಟು? 25 ಪದಗಳು, ಕರೆಕ್ಟ್ ರೀ? ಅದ್ರೊಳಗೆ ಎಷ್ಟು ಕಳಿಬೇಕ್ರಿ ನಾವು? 11ನೇ ಪದವನ್ನು ಕಂಡುಹಿಡಿಬೇಕು, ಕರೆಕ್ಟಾ? ಸೊ ಬಲಕ್ಕೆ ಅಂದ್ರೆ 11 ಪ್ಲಸ್ 1 ಮಾಡ್ಬೇಕು. ಯಾಕಂದ್ರೆ ಹೇಳ್ರಿ, ಯಾಕಂದ್ರೆ ಸೊ ಆ ಕಡೆಯಿಂದ ಈಗ 15 ನೀವು ಹಿಂಗೆ ಬರೋದು ತಿಳ್ಕೊರಿ, 15 ಸಂಖ್ಯೆಗಳು. ಆ ಕಡೆಯಿಂದ 11ನೇ ಪದವನ್ನು ಎಣಿಸಿದಾಗ ಸೊ ಈ ಕಡೆಯಿಂದ ಒಂದು ಪದ ಎಕ್ಸ್ಟ್ರಾ ಕೌಂಟ್ ಮಾಡಿರ್ತೀರಿ, ಕರೆಕ್ಟ್? ಹೆಚ್ಚುವರಿಯಾಗಿ ಒಂದು ಪದವನ್ನು ಕೌಂಟ್ ಮಾಡಿರ್ತೀರಿ. ಸೊ ಅದಕ್ಕೆ ಏನು ಮಾಡಬೇಕು? ಒಂದು ಪ್ಲಸ್ ಅನ್ನು ಮಾಡಬೇಕು. ಈಗ ನೋಡ್ರಿ, 25ರಾಗ 11 ಕಳೆದ್ರೆ 14 ಪ್ಲಸ್ 1 ಅಂದ್ರೆ ನಾವು ಕಂಡುಹಿಡಿಬೇಕಾಗಿದ್ದ ಪದ ಯಾವುದಂದ್ರೆ 15ನೇ ಪದ. ಅಂದ್ರೆ ಏನ್ರಿ, ಎನ್ ಈಕ್ವಲ್ ಟು 15 ಇದ್ದಾಗ ನಾವೇನು ಮಾಡ್ಬೋದು? ಕೊನೆಯ ಪದವನ್ನು ಕಂಡುಹಿಡಿಬೇಕು. ಸೇಮ್ ಫಾರ್ಮುಲಾ ರೀ ಅದಕ್ಕೂ. ಸಾಮಾನ್ಯ ರೂಪ, ಎನ್ ಪದದ ಸಾಮಾನ್ಯ ರೂಪ a n a plus n minus 1 into d, correct ರೀ? ಸೊ ಈಗ ಎ ಅಂದ್ರೆ ಎಷ್ಟೈತ್ರಿ ನೋಡ್ರಿ ಕ್ವಶನ್ ಒಳಗೆ. ಎ ಅಂದ್ರೆ ಎಷ್ಟೈತ್ರಿ? 10 ಪ್ಲಸ್ ಸೊ ಎನ್ ಅಂದ್ರೆ ಎಷ್ಟೈತ್ರಿ? 15 ಮೈನಸ್ 1. ಡಿ ಅಂದ್ರೆ ಎಷ್ಟೈತೆ ನೋಡ್ರಿ, ಡಿ ಮೈನಸ್ 3, ಮೈನಸ್ 3, ಕರೆಕ್ಟ್ ರೀ? ಈಗ ಏನು ಮಾಡ್ಬೋದು ರೀ? ಸೊ 10ಕ್ಕೆ 10 ಇಲ್ಲ ನೋಡ್ರಿ, ಮೈನಸ್ ಮೊದಲೇನು ಮಾಡ್ರಿ, ಕನ್ಫ್ಯೂಸ್ ರೀ. 15ರೊಳಗೆ ಮೈನಸ್ 1 ಕಳೆದ್ರಿ 14 ಬರ್ತದೆ, ಕರೆಕ್ಟ್ ರೀ? ಅವಾಗ ಮೈನಸ್ 3ಗೆ ಮೈನಸ್ 3, ಮೈನಸ್ 3ಗೆ ಮೈನಸ್ 3 ಇಟ್ಕೊಳ್ಳಿ. ನಿಮ್ಗೆ ಕನ್ಫ್ಯೂಸ್ ಆದರೆ ಸೊ ಸ್ಟೆಪ್ ಬೈ ಸ್ಟೆಪ್ ಮಾಡಿ, ಕರೆಕ್ಟ್? ಈಗ ಹತ್ತಕ್ಕೆ ಹತ್ತು ರೀ. ಸೊ ಇಲ್ಲಿ ನೋಡ್ರಿ, ಪ್ಲಸ್ ಐತ್ರಿ, ಇಲ್ಲಿ ಮೈನಸ್ ಐತಿ. Plus into minus minus. Next 14 ಮೂರಲೆ, ಕರೆಕ್ಟ್ ರೀ? 14 ಮೂರು ಎಷ್ಟು ರೀ? 14 ಒಂದು 14, 14 ಎರಡು 28, 14 ಮೂರು 42, ಕರೆಕ್ಟ್ ರೀ? ಈಗ ನೋಡ್ರಿ, ಸೊ 10ರಾಗ 42 ಕಳೆಯಕ್ಕೆ ಬರಲ್ಲ, ಕರೆಕ್ಟ್ ರೀ? ಸೊ ಅವಾಗ 42ರಾಗ 10 ಕಳೆದ್ರೆ 32, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಕರೆಕ್ಟ್ ರೀ? ಅಂದ್ರೆ ನಮ್ಮ 15ನೇ ಪದ A15 ಎಷ್ಟು ಬತ್ರಿ? -32. ಸೊ ಇದೊಂದು tricky question. So tricky question ಅಂದ್ರೆ ಏನ್ರಿ? ಸೊ 11ನೇ ಪದನ ಕೇಳ್ಯಾರ, ಆದ್ರೆ ಕೊನೆಯ ಪದದಿಂದ, ಅಂದ್ರೆ ರೈಟ್ ಸೈಡ್ದಿಂದ 11ನೇ ಪದವನ್ನ ಕೇಳ್ಯಾರ. ಸೊ ಇದು ಇಂಪಾರ್ಟೆಂಟ್ ರೀ. ಸ್ವಲ್ಪ ಇಂಥ ಇಂಪಾರ್ಟೆಂಟ್ ಇದ್ದಿದ್ದು ಸ್ವಲ್ಪ ಕಡೆ ಹೆಚ್ಚ ಗಮನ ಕೊಡ್ರಿ. ನೋಡ್ರಿ, ಅಂಡರ್ಸ್ಟ್ಯಾಂಡ್ ಹತ್ರ ಏನು ಮಾಡಿಲ್ಲ ನಾವು. ಸೊ ಫಸ್ಟ್ ಕೊಟ್ಟಂತ ಸಮಾಂತರ ಶ್ರೇಣಿಯನ್ನು ಬರ್ಕೊಂಡಿವಿ, ಎ ಅನ್ನು ತಗೊಂಡಿವಿ, ಡಿ ಫೈಂಡ್ ಔಟ್ ಮಾಡ್ಕೊಂಡಿವಿ, ಡಿ ಅನ್ನು ಕಂಡುಹಿಡಿದ್ವಿ -3. ಸೊ ಎನ್ ಅನ್ನ ಕಂಡುಹಿಡಿಬೇಕು. ಎನ್ ಯಾಕ್ರಿ? ಸೊ ಒಟ್ಟು ನಾವು ಎಷ್ಟು ಪದಗಳಿದಾವು ಮೊದಲು ಅದು ಗೊತ್ತಾಗಬೇಕು ನಮ್ಗೆ. ಅದಕ್ಕೆ ನಾವೇನ್ ಮಾಡಿದ್ರಿ? ಎಂತ ಪದ ಸಾಮಾನ್ಯ ರೂಪ ಸೂತ್ರವನ್ನು ಉಪಯೋಗಿಸಿ ನಾವೇನು ಕಂಡುಹಿಡಿದ್ರಿ? ಸೊ ಎನ್ ಎಷ್ಟು ಬಂತ್ರಿ? 25. ಎಷ್ಟು ಬಂತ್ರಿ? ಎನ್ 25. ಅಂದ್ರೆ ಒಟ್ಟು ಎಷ್ಟು? 25 ಸಂಖ್ಯೆಗಳು ಕೊಟ್ಟಂತ ಸರಣಿ ಒಳಗೆ 25 ಪದಗಳಿದಾವೆ. ಈ 25 ಪದಗಳೊಳಗೆ ಸೊ ಕೊನೆಯಿಂದ ಲಾಸ್ಟ್ದಿಂದ 11ನೇ ಪದವನ್ನ ನಾವು ಇದನ್ನ ಮಾಡಿದ್ರೆ ನೋಡ್ರಿ, 25ರಾಗ 11 ಆ ಕಡೆಯಿಂದ ಬರಬೇಕು. ಬಂದಾಗ ಒಂದನ್ನ ಈಗ ಹೆಚ್ಚುವರಿಯಾಗಿ ಕೂಡಿಸ್ಬೇಕು, ಕರೆಕ್ಟ್? ಸೊ ಈಗ 15ನೇ ಪದ ಆಗಿರ್ತದೆ. ಯಾವ ಕಡೆಯಿಂದ ರೀ? ಎಡಬದಿಯಿಂದ 15 ಪದ ಆಗಿರ್ತದೆ ರೀ. ಬಲಬದಿಯಿಂದ ಅದು ಎಷ್ಟಾಗಿರ್ತೈತಿ? 11ನೇ ಪದ ಆಗಿರ್ತದೆ. ಸೊ ಅದು ಆನ್ಸರ್ ಎಷ್ಟು ಬಂತ್ರಿ? -32. ಸೊ ಯಾರು ಬರ್ಕೋರಿದ್ರೆ ವಿಡಿಯೋ ಪಾಸ್ ಮಾಡ್ಕೊಂಡು ಬರ್ಕೋರಿ ಅಥವಾ ಸ್ಕ್ರೀನ್ ಶಾಟ್ ತಗೋರಿ. ನೋಡ್ರಿ, ಎ ಈಕ್ವಲ್ ಟು 11 ಐತ್ರಿ, ಡಿ ಈಕ್ವಲ್ ಟು -3, ಆಮೇಲೆ ಎ ಎನ್ ಅಥವಾ ಎಲ್ -150. ನಾವು ಏನು ಕಂಡುಹಿಡಿಬೇಕ್ರಿ? ಎನ್ ಅನ್ನು ಕಂಡುಹಿಡಿಬೇಕು, ಕರೆಕ್ಟ್? ಎನ್ ಅನ್ನು ಕಂಡುಹಿಡಿಬೇಕು, ಕರೆಕ್ಟ್? ಈಗ nth term, general form of arithmetic progression for nth term ಅಂದ್ರೆ ಸಮಾಂತರ ಶ್ರೇಣಿಯ ಎನ್ ಪದದ ಸಾಮಾನ್ಯ ರೂಪ a n equal to a plus n minus 1 into d, correct? ಈಗ ಎ ಎನ್ ಅಥವಾ ಕೊನೆಯ ಪದ ಎಷ್ಟು? -150. ಎ ಅಂದರೆ ಎಷ್ಟೈತ್ರಿ? 11. ಪ್ಲಸ್ ಎನ್ ರೀ ಅದನ್ನ ಕಂಡುಹಿಡಿಬೇಕು. ಡಿ ಎಷ್ಟೈತೆ ನೋಡ್ರಿ. ಸೊ ಡಿ -3.
ಕರೆಕ್ಟ್ ರೀ? ಡಿ ಮೈನಸ್ 3. ಈಗ ಮೈನಸ್ 150. ಸೊ ಪ್ಲಸ್ 11 ಐತ್ರಿ, ಇಲ್ಲಿ ಏನಿರಲ್ಲ ಅಂದ್ರೆ ಪ್ಲಸ್ ಅದ. ಸೊ ಈ ಪ್ಲಸ್ 11 ಅನ್ನೋದು ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಏನಾಗ್ತೈತ್ರಿ? ಮೈನಸ್ 11 ಈಕ್ವಲ್ ಟು, ಕರೆಕ್ಟ್ ರೀ? ಈಗ ಇಲ್ಲಿ ನೋಡ್ರಿ, ಈ ಗುಣಾಕಾರ ಮಾಡ್ರಿ, ಮೈನಸ್ 3ರಿಂದ ಎನ್ ಮೈನಸ್ 1ಕ್ಕೆ ಗುಣಾಕಾರ ಮಾಡ್ಬೇಕು ನಾವು, ಕರೆಕ್ಟ್ ರೀ? ಈಗ minus into plus, minus into plus ಏನಾಗ್ತದೆ ರೀ? ಮೈನಸ್, ಮೈನಸ್ 3 ಎನ್, ಕರೆಕ್ಟ್ ರೀ? ಆಮೇಲೆ ಮೈನಸ್ ಇಂಟು ಮೈನಸ್ ಪ್ಲಸ್, 1 ಗುಣಲೆ 3 3, ಕರೆಕ್ಟ್ ರೀ? ಈಗ ಮೈನಸ್ 150 ಮೈನಸ್ 11 161. ಇಲ್ಲಿ ಪ್ಲಸ್ 3 ಐತ್ರಿ, ಅದನ್ನ ಈ ಕಡೆ ಬಂದ್ರೆ ರೀ ಅದು ಮೈನಸ್ 3 ಈ ಕಡೆ, ಅಂದ್ರೆ ಈಕ್ವಲ್ ದಾಟಿ ಈ ಕಡೆ ಬಂದು ಏನು ಉಳಿತ್ರಿ? ಮೈನಸ್ 3 ಎನ್, ಕರೆಕ್ಟ್ ರೀ? ಇಲ್ಲಿ ನೋಡಿ, ಮೈನಸ್ 161ಕ್ಕೆ ಮೈನಸ್ 3 ಕೂಡಿಸ್ಬೇಕು, ಮೈನಸ್ 164 ಈಕ್ವಲ್ ಟು ಮೈನಸ್ 3 ಎನ್, ಕರೆಕ್ಟ್ ರೀ? ಈಗ ಕ್ಯಾನ್ಸಲ್ ಅದ ರೀ. ನಮಗೆ ಎನ್ ಅಷ್ಟ ಬೇಕ್ರಿ. ಸೊ ಈ ಮೂರನ್ನು ಈ ಕಡೆ ಕಳಿಸ್ರಿ, 164 ಡಿವೈಡೆಡ್ ಬೈ 3, ಏನು ಬಂತ್ರಿ? ಎನ್. ನೋಡ್ರಿ, ಮೂರು ಒಂದೇ ಮೂರೈದು 15, ಕರೆಕ್ಟ್ ರೀ? ಒಂದು ಉಳಿತು, 14 ಅಂತ. ಮೂರ ಬಗ್ಗೆ 14 ಬರ್ತೈತೆ ರೀ? ಬರಲ್ಲ. ಮೂರ ನಾಲ್ಕಲೆ 12, ಎರಡು ಉಳಿತ್ರಿ. ಪಾಯಿಂಟ್ ಕೊಟ್ಟು ಜೀರೋ ತೊಗೊಂಡ್ರೆ 20 ಆತ್ರಿ. ಮೂರಾರ್ಲೆ 18, ಅಂದ್ರೆ ಎನ್ 54.6 ಬರ್ತದೆ, ಕರೆಕ್ಟ್ ರೀ? ಅದರ ನೋಡ್ರಿ, ಸೊ ನಾವು ಏನು ಎನ್ ಫೈಂಡ್ ಔಟ್ ಮಾಡಿದ್ದೀವಿ, ಎನ್ ಕಂಡು ಹಿಡಿದೀವಿ. ಸೊ ಎನ್ ಒಂದು ಪೂರ್ಣಾಂಕ ಆಗಿಲ್ಲ ರೀ. N is not belongs to integer or Z or whole number. ಅಂದ್ರೆ ರೀ ಎನ್ ಒಂದು ಪೂರ್ಣ ಸಂಖ್ಯೆ ಆಗಿಲ್ಲ ರೀ. ಅಂದ್ರೆ 54.6 ಅಂದ್ರೆ ನೋಡ್ರಿ, ಈ ಸರಣಿ ಒಳಗೆ ಎಲ್ಲರೇ ಒಂದು ಕಡೆ 54.6 ಅಂತೇಳಿ ನಾವು ಕಂಡುಹಿಡಿಯಕ್ಕೆ ಬರ್ತದ್ರಿ? ಇಲ್ಲ, ಸಾಧ್ಯ ಇಲ್ಲ. ಯಾಕಂದ್ರೆ ಒಂದನೇ ಪದ ಕಂಡುಹಿಡಿಬೋದು, ಎರಡನೇ ಕಂಡುಹಿಡಿಬೇಕು, ಮೂರನೇ ಕಂಡುಹಿಡಿಬೋದು, ಹಂಗ 54ನೇದು ಪದವನ್ನ ಕಂಡುಹಿಡಿಬೋದು. ಆದ್ರೆ 54.6 ಇದನ್ನ ಕಂಡುಹಿಡಿಯಕ್ಕೆ ಬರೋದಿಲ್ಲ. ಅಂದ್ರೆ ಆನ್ಸರ್ ಏನು ಬರೀಬೇಕ್ರಿ? ಮೈನಸ್ 150 ಅನ್ನೋದು ನಮ್ಮ ಕೊಟ್ಟಂತ ಸರಣಿ ಒಳಗ ಇಲ್ಲ. ಅಂದ್ರೆ ಮಧ್ಯ ಈ ಸರಣಿಯನ್ನ ಪೂರ್ಣಗೊಳಿಸಿರ ಆ ಸರಣಿ ಒಳಗ ಮೈನಸ್ 150 ಅನ್ನೋದು ಬರೋದಿಲ್ಲ. ಅಂಡರ್ಸ್ಟ್ಯಾಂಡ್ ಆದ್ರೆ ತಿಳಿತ್ರಿ? ವಿದ್ಯಾರ್ಥಿಗಳೇ, ಈ ಕ್ವಶನ್ ಏನೈತೆ ನೋಡ್ರಿ, ಮೊದಲು ಕ್ವಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ. ಸೊ 11ನೇ ಪದ 38 ಐತ್ರಿ. ಆಮೇಲೆ 16ನೇ ಪದ 73 ಆದರೆ 31ನೇ ಪದವನ್ನ ಕಂಡುಹಿಡಿಯಿರಿ. ಇಲ್ಲಿ ಏನ್ ಮಾಡ್ಯಾರಿ? ಒಂದು ಸರಣಿ ಐತ್ರಿ, ಕರೆಕ್ಟ್ ರೀ? ಆ ಸರಣಿ ಒಳಗ 11ನೇ ಪದ, ಈಗ ಒಂದರಿಂದ ಚಾಲು ಆದ್ರೆ 11ನೇ ಪದ 38 ಐತ್ರಿ. ಹಂಗ ಮುಂದೆ ಬಂದು 16ನೇ ಪದ 73 ಆದರೆ ಸೊ ಇದೇ ಸರಣಿಯ 31ನೇ ಪದವನ್ನ ಕಂಡುಹಿಡಿರಿ ಅಂತೇಳಿ ಕ್ವಶನ್. ಅಂಡರ್ಸ್ಟ್ಯಾಂಡ್ ಆದ್ರೆ ಕ್ವಶನ್? ಸೊ ಯಾವಾಗಲೂ ನಾವು ಕ್ವಶನ್ ಅನ್ನ ಮೊದಲು ಅಂಡರ್ಸ್ಟ್ಯಾಂಡ್ ತಿಳ್ಕೊಳಕ ನೋಡ್ಬೇಕು. ಮೊದಲು ಕ್ವಶನ್ ಅಂಡರ್ಸ್ಟ್ಯಾಂಡ್ ಆದ್ರೆ ನಿಮ್ಗೆ 50% ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿದ್ರೆ.
ಈಗ ನೋಡ್ರಿ, ಸೊ 16ನೇ ಪದ, 11ನೇ ಪದ, ಕರೆಕ್ಟ್ ರೀ? ಸೊ ನಮಗೇನು ಗೊತ್ತೈತಿ? ಎಂತ ಪದದ ಸಾಮಾನ್ಯ ರೂಪ ಗೊತ್ತೈತಿ, ಕರೆಕ್ಟ್ ರೀ? ಎಂತ ಪದದ ಸಾಮಾನ್ಯ ರೂಪ a n equal to a plus n minus 1 into d, correct ರೀ? ಸೊ ಈ ಸೂತ್ರವನ್ನು ಉಪಯೋಗ ಮಾಡ್ಕೊಂಡ ನಾವು ಈ ಪ್ರಾಬ್ಲಮನ್ನು ಸಾಲ್ವ್. ಈಗ ಎ ಎನ್, ಎ ಎನ್ ಅಂದ್ರೆ ಏನ್ರಿ? ಅದರ ಬೆಲೆ. ಈಗ ನೋಡ್ರಿ, ಅಂದ್ರೆ 11ನೇ ಪದ ಎಷ್ಟೈತಿ? 38 ಐತಿ, ಕರೆಕ್ಟ್ ರೀ? ಅಂದ್ರೆ 11ನೇ ಪದ, 11ನೇ ಪದ ಅಂದ್ರೆ ಏನ್ರಿ? ಎನ್. 38 ಅದ ಅಂದ್ರೆ ಏನ್ರಿ? A N. Understand ಆಯ್ತ್ರಿ? ಈಗ 38 equal to a plus n ಅಂದ್ರೆ ಎಷ್ಟೈತ್ರಿ? 11 ಮೈನಸ್ 1, ಡಿ ಅಂದ್ರೆ ಎಷ್ಟೈತ್ರಿ? ಗೊತ್ತಿಲ್ಲ, ಅದು ಹೆಂಗೈತೆ ಹಂಗೆ ಇಟ್ಕೊಳ್ಳಿ, ಕರೆಕ್ಟ್ ರೀ? ಈಗ ನೋಡ್ರಿ, ಏನು ಬರಿಬೋದ್ರಿ? 38 ಈಕ್ವಲ್ ಟು, ಕರೆಕ್ಟ್ ರೀ, ಎ ಪ್ಲಸ್ 10 ಮೈನಸ್ 1 ಏನು ಬರಿಬೋದ್ರಿ? 11 ಮೈನಸ್ 1 10 ಡಿ. ಸೊ ಇದನ್ನ ಸಮೀಕರಣ 1 ಅಥವಾ ಈಕ್ವೇಶನ್ 1 ಅಂತ ತಿಳ್ಕೊಂಡ್ರಿ, ಕರೆಕ್ಟ್ ರೀ? ನೆಕ್ಸ್ಟ್ ನೋಡ್ರಿ, ಎರಡನೇದು. ಈಗ ಏನಂತ್ರಿ? ಇಲ್ಲಿ ತನ ಅಂತ. ಈಗ ನೆಕ್ಸ್ಟ್ 16ನೇ ಪದ, 16ನೇ ಪದ ಏನು ನೋಡ್ರಿ? A n equal to a plus n minus 1 into d, correct ರೀ? ಈಗ ಎ ಎನ್ ಅಂದ್ರೆ ಎಷ್ಟೈತ್ರಿ? 73. ಎಷ್ಟು ರೀ? 73 equal to a plus n ಅಂದ್ರೆ ಎಷ್ಟೈತ್ರಿ? 16 ಮೈನಸ್ 1 ಮೂರನೇ ಡಿ, ಕರೆಕ್ಟ್ ರೀ? ಸೊ ಇದನ್ನ ನಾವು ಏನು ಬರಿಬೋದು ನೋಡ್ರಿ, ಏನಂತ ಬರಿಬೋದು ರೀ? 73 ಈಕ್ವಲ್ ಟು ನೋಡ್ರಿ, ಎ ಪ್ಲಸ್ 16 ಒಂದು ಕಳೆದ್ರೆ 15, 15 ಡಿ. ಎಲ್ಲಿಂದ್ರಿ? ಸಮೀಕರಣ 2, ಕರೆಕ್ಟ್ ರೀ? ಈಗ ಏನು ಮಾಡ್ಬೇಕು ನಾವು? ಸಮೀಕರಣ 1 ಮತ್ತು ಸಮೀಕರಣ 2, ಸಮೀಕರಣ 1 ಮತ್ತು ಸಮೀಕರಣ 2ನ್ನು ನಾವು ಸಾಲ್ವ್ ಮಾಡ್ರೆ ನಮಗೆ ಎ ಸಿಗ್ಬೋದು ಅಥವಾ ಡಿ ಸಿಗ್ಬೋದು, ಕರೆಕ್ಟ್? ಈಗ ನೋಡಿ, ಏನು ಬರಿಬೋದು? A plus 10 d equal to 38. ಇದು ಏನ್ರಿ? Equation number 1, correct? So ಎಲ್ಲೈತಿ ಅದನ್ನ ಇಲ್ಲಿ ಬರ್ಕೊಂಡು ಆಮೇಲೆ ಏನು ಮಾಡಿದ್ರೆ ಈಕ್ವೇಶನ್ 2 ಅನ್ನ ಇಲ್ಲಿ ಬರ್ಬೋದು. ಎ ಪ್ಲಸ್ 15 ಡಿ ಈಕ್ವಲ್ ಟು 73, equation 2, correct? ಈಗ ಈ ಎರಡು ಈಕ್ವೇಶನ್ ಸಾಲ್ವ್ ಮಾಡ್ಬೇಕು, ಕರೆಕ್ಟ್? ಇಲ್ಲ. ಸೊ ಯಾವಾಗಲೂ ಸೊ ಇಲ್ಲಿ ಏನಿರಲ್ಲ ಅಂದ್ರೆ ಏನಿರ್ತೈತ್ರಿ? ಇಲ್ಲಿ ಇಲ್ಲೂ ಪ್ಲಸ್ ಇರ್ತೈತ್ರಿ, ಇಲ್ಲೂ ಪ್ಲಸ್ ಇರ್ತೈತಿ. ಸೊ ನಾವೇನು ಮಾಡ್ಬೇಕು ಈಗ?
ಈ ಎರಡು ಸಮೀಕರಣಗಳನ್ನ ಉಪಯೋಗ ಮಾಡ್ಕೊಂಡ ಸೊ ಎ ಅಥವಾ ಡಿ ಕಂಡುಹಿಡಿಬೇಕು. ಅಂದ್ರೆ ಒಂದು ಕ್ಯಾನ್ಸಲ್ ಆಗ್ಬೇಕು, ಒಂದು ಇದಕ್ಕೆ ಏನಂತಾರೆ? ಕೋಎಫಿಷಿಯಂಟ್ ಅಂತಾರೆ. ಇದು ಕ್ಯಾನ್ಸಲ್ ಆಗ್ಬೇಕು ನಾವು. ಸೊ ಅದಕ್ಕೆ ನಾ ಏನು ಮಾಡ್ತೀವಿ? ಪ್ಲಸ್ ಇದರಲ್ಲಿ ಮೈನಸ್, ಅಂದ್ರೆ ಅಪೋಸಿಟ್ ಸೈನ್ಸನ್ನು ಬರ್ಕೋತೀವಿ. ಇಲ್ಲಿ ಮೈನಸ್, ಯಾಕಂದ್ರೆ ಇದು ಪ್ಲಸ್ ಐತಿ, ಮೈನಸ್. ಇಲ್ಲಿ ಏನಿರಲಿಲ್ಲ ಅಂದ್ರೆ ಪ್ಲಸ್ ಇರ್ತೈತಿ. ಸೊ ಪ್ಲಸ್ ಅಪೋಸಿಟ್ ಮೈನಸ್ ಅಂತ ಬರ್ಕೋಬೇಕು. ಈಗ ನೋಡ್ರಿ, ಪ್ಲಸ್ ಎ ಮೈನಸ್ ಎ ಎರಡು ಕ್ಯಾನ್ಸಲ್. ಇಲ್ಲಿ ನೋಡ್ರಿ, 10 ಡಿ ಒಳಗೆ ಮೈನಸ್ 15 ಡಿ ಕಳೆದ್ರೆ ಮೈನಸ್ 5 ಡಿ. ಕರೆಕ್ಟ್? ಕೆಲವೊಬ್ಬರಿಗೆ ಕಳ್ಯಾಕೆ ಬರೋದಿಲ್ಲ ನೋಡ್ರಿ. ಸೊ 10ರಾಗ 15 ಕಳಿಬೇಕು, ಕರೆಕ್ಟ್? ಸೊ 10ರಾಗ 15 ಅಂದ್ರೆ ಕಳ್ಯಾಕೆ ಬರ್ತೈತೆ? ಇಲ್ಲ. ಅವಾಗ ಏನು ಬೇಕು? 15ರಾಗ 10 ಕಳಿಬೇಕು. ಎಷ್ಟು ಬರ್ತೈತಿ? 5. ಆದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತ್ರಿ? ಮೈನಸ್ ಐತಿ. ಸೊ ಮೈನಸ್ ಮೈನಸ್ 5 D equal to, correct? ಈಗ 38ರಾಗ 73 ಕಳಿಬೇಕು, ಕರೆಕ್ಟ್? ಇಲ್ಲ ನೋಡ್ರಿ, ನಮಗೆ 38ರಾಗ 73 ಕಳಿಬೇಕು. ಸೊ ಬರಲಿಲ್ಲ ಅಂದ್ರೆ 73 ಒಳಗೆ 38, 13 8 ಕಳೆದ್ರೆ 5 ರೀ, ಕೈಲ 1, 7 4 ಕಳೆದ್ರೆ 3, ಎಷ್ಟು ಬರ್ತರಿ? 35. ಕರೆಕ್ಟ್ ರೀ? ಈಗ ನೋಡ್ರಿ, ಅದು ಏನ್ರಿ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತ್ರಿ? ಮೈನಸ್. ಸೊ ಈ ಮೈನಸ್ ಈ ಮೈನಸ್ ಹೋದ್ರೆ ಸೊ ಡಿ ಎಷ್ಟಾಯ್ತು ನೋಡ್ರಿ. D equal to ಈ 5 ಈ ಕಡೆ ಹೋದ್ರೆ 35 ಬೈ 5, 5 ಒಂದ್ಲೆ 5 7, ಕರೆಕ್ಟ್ ರೀ? ಸೊ ಏನು ಸಿಕ್ತು ನಮ್ಗೆ? ಡಿ ಈಕ್ವಲ್ ಟು 7. ಎಷ್ಟು ಸಿಕ್ತ್ರಿ? 7. ಕರೆಕ್ಟ್ ರೀ? ಸೊ ಡಿ ಈಕ್ವಲ್ ಟು 7 ಸಿಕ್ತು, ಕರೆಕ್ಟಾ? ನೋಡ್ರಿ, ಡಿ ಈಕ್ವಲ್ ಟು 7. ಅದೇ ಡಿ ಅನ್ನ ಇಲ್ಲಿ ಬರೀ, put d equal to 7 in equation ಸಮೀಕರಣ ಒಂದರೊಳಗೆ ತುಂಬ್ರಿ. ಸಮೀಕರಣ ಒಂದು ಏನೈತೆ ನೋಡ್ರಿ, ಎ ಪ್ಲಸ್ 10 ಡಿ ಈಕ್ವಲ್ ಟು 38. ಕರೆಕ್ಟ್ ರೀ? ಏನಿಲ್ಲ ರೀ. ಸೊ ಇಕ್ವೇಶನ್ 1, ಇಕ್ವೇಶನ್ 1, ಇಕ್ವೇಶನ್ 2, ಎರಡು ಇಕ್ವೇಶನ್ ನಾನು ಏನು ಮಾಡೀನಿ? ಸಾಲ್ವ್ ಮಾಡೀನಿ. ಸಾಲ್ವ್ ಮಾಡಿದ್ಮೇಲೆ ನನಗೇನು ಸಿಕ್ತ್ರೆ? ಡಿ ಸಿಕ್ತು. ಡಿ ಎಷ್ಟು? 7. ಸೊ ಆಮೇಲೆ ನಾನು ಏನು ಮಾಡಿದ್ರೆ ಈ d put d 7 in equation number 1. ನೀವು ಐದರ್ ಇಕ್ವೇಶನ್ 1 ಒಳಗೂ ಸಬ್ಸ್ಟಿಟ್ಯೂಟ್ ಮಾಡ್ಬೋದು ರೀ, ಅಥವಾ ಇಕ್ವೇಶನ್ 2 ಒಳಗೂ ಅದನ್ನ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ನಾ ಈಸಿ ಆಗಲಿ ಅಂತ ಇಕ್ವೇಶನ್ 1 ಒಳಗೆ ಸಬ್ಸ್ಟಿಟ್ಯೂಟ್ ಮಾಡಿ. ಈಗ ನೋಡ್ರಿ, ಎ ಪ್ಲಸ್ 10 ಡಿ ಅಂದ್ರೆ ಎಷ್ಟೈತಿ? 7, 7 ಅದನ್ನ ತುಂಬ್ತೀರಿ 38. ಕರೆಕ್ಟ್? ಈಗ ನೋಡ್ರಿ, ಎ ಪ್ಲಸ್ 10 7 70 ಈಕ್ವಲ್ ಟು 38.
ಕರೆಕ್ಟ್ ರೀ? ಈಗ ಎ ಈಕ್ವಲ್ ಟು 38. ಸೊ ಈ ಪ್ಲಸ್ 70 ಈ ಕಡೆ ಬಂದರೆ ಮೈನಸ್ 70. ಸೊ ಆನ್ಸರ್ ಎಷ್ಟು ಬರ್ತೈತೆ ರೀ? 38ರಾಗ 70 ಕಳೆಯಕ್ಕೆ ನಾನು 70ರ 38 ಕಳೆದ್ರೆ 32, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಅಂದರೆ ಎ ಎಷ್ಟು ಬತ್ರಿ? 32. ಈಗ ನಾವು ಸಮಾಂತರ ಶ್ರೇಣಿಯ ಸರಣಿಯನ್ನು ಬರೀಬೋದ್ರಿ. ನೋಡಿ, 32 ಕರೆಕ್ಟ್ ರೀ. ಎ ಡಿ ಎಷ್ಟೈತ್ರಿ? ಡಿ 7. ಅಂದ್ರೆ 30 ಮೈನಸ್ ಇದು ಮಾಡ್ತೀನಿ ನೋಡ್ರಿ. ಸೊ ಮೈನಸ್ 32ರಾಗ ಪ್ಲಸ್ 7 ಅನ್ನ ಇದನ್ನ ಮಾಡಿದ್ರೆ ಎಷ್ಟು ಆಕತ್ರಿ? Minus 25, minus 25, correct. So correct. So ಈಗ ನಮಗೇನು ಕಂಡಿದೆ ಅಂದರೆ 31ನೇ ಪದ ಎನ್ ಈಕ್ವಲ್ ಟು 31. ಸೊ ಎಂತ ಪದದ ಸಾಮಾನ್ಯ ರೂಪ ಏನ್ರಿ? A n equal to a plus n minus 1 into d, correct. ಎಂತ ಪದದ ಸಾಮಾನ್ಯ ರೂಪ ಅಂದ್ರೆ ಇಂಗ್ಲೀಷ್ ಏನಂತಾರೆ? General form of nth term in arithmetic progression. ನೋಡಿ, ಈಗ ಎ ಅಂದ್ರೆ ಎಷ್ಟೈತ್ರಿ? ಮೈನಸ್ 32 ಪ್ಲಸ್, ಸೊ ಎನ್ ಗೊತ್ತಿಲ್ಲರಿ? ಐತ್ರಿ ಎನ್, ಯಾಕಂದ್ರೆ ಹೇಳ್ಯಾರ 31, 31 ಮೈನಸ್ 1. ಡಿ ಅಂದ್ರೆ ಎಷ್ಟೈತ್ರಿ? 7, ಕರೆಕ್ಟ್. ಈಗ ಮೈನಸ್ 32 ನೋಡ್ರಿ, 31ರಾಗ ಒಂದು ಕಳೆದ್ರೆ 30, 30 ಗುಂಡ್ಲೆ 7, 3 ಏಳು 21 ರೀ. ಇನ್ನೊಂದು ಸ್ಟೆಪ್ ಬೇರೆ ಏನಾಗುತ್ತೆ? ಮೈನಸ್ 32. ಇಲ್ಲಿ ನೋಡ್ರಿ, 3 7, 3 ಏಳು 21, 0. ಈಗ ಏನು ಮಾಡ್ಬೇಕ್ರಿ? ಮೈನಸ್ 32 ಒಳಗೆ ಪ್ಲಸ್ 210 ನೋಡ್ರಿ. ಸೊ 210ರಾಗ 32, 10ರಾಗ 2 ಕಳೆದ್ರೆ 8 ರೀ, ಕೈಲ 1, 11 4 ಕಳೆದ್ರೆ 7, ಕೈಲ 1. ಸೊ 178. ಇದಾದ್ರಿ ಎ 35, 35 ಅಲ್ಲ 31, ಕರೆಕ್ಟ್. ಸೊ ನಮಗೆ ಕೊನೆಯದಾಗಿ ಆನ್ಸರ್ ಎಷ್ಟು ಬಂತ್ರಿ? A 31 178. Understand ಆಯ್ತ್ರಿ? ಅಂಡರ್ಸ್ಟ್ಯಾಂಡ್ ಆಯ್ತ್ರಿ? ಸೊ ಸ್ಕ್ರೀನ್ಶಾಟ್ ತಗೊಳ್ಳಿ.